ಮಕ್ಕಳನ್ನ ಬೆಳೆಸ್ತಾರೆ ಅಲ್ವೇನ್ರಿ? ಅದು ಇಲ್ಲ ಇವಾಗ. ಏನಿದ್ರು ಮಕ್ಕಳು ತಂದೆಯನ್ನು ಬೆಳೆಸಿದ್ದಾರೆ ಈ ಕ್ಷೇತ್ರದಲ್ಲಿ. ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಬೇಕಾದ್ರೆ ಡಾಕ್ಟ್ರೇ ಕಾರಣ, ಅರ್ಥ ಆಯ್ತಾ? ಆ ರೀತಿ ನಡ್ಕೊಂಡು ಹೋಗ್ತಾ ಇದೆ. ಒಳ್ಳೆ ಮೇಧಾವಿ ಅವನು, ಎಲ್ಲ ಕೆಲಸಗಳನ್ನು ಮಾಡ್ತಾನೆ. ಏನಪ್ಪ, ಇದುವರೆಗೂ ತೋರಿಸ್ಕೊಟ್ಟಿದ್ರಿ ಈ ಚಿಕ್ಕಬಳ್ಳಾಪುರಕ್ಕೆ ಏನು ಅಂತ ತೋರಿಸ್ಕೊಟ್ಟಿದ್ದಾರೆ. ಇನ್ನು ರಾಜ್ಯದಲ್ಲೂ ತೋರಿಸಿದರೆ ಎಲ್ಲ ಗೊತ್ತಿದೆ. ರಾಷ್ಟ್ರದಲ್ಲಿನ ರಾಷ್ಟ್ರದಲ್ಲಿ ಏನು ಮಾಡ್ತಾರೆ ಅನ್ನೋದು ನೋಡೋಣ. ನಮ್ಮ ಕೆ ಆರ್ ರೆಡ್ಡಿ ಹೇಳ್ದಂಗೆ ಇಂಡಿವಿಜುವಲ್ ಆಗಿ ಲೆಟ್ರ್ ಬರೀಬೇಕು ಅಂದರೆ ಮೋದಿ ಕಣ್ಣಿಗೆ ಬಿದ್ದಿದ್ದಾನೆ ಅಂತ ಒಂದು ಅರ್ಥ ಅಲ್ವೇನ್ರಿ? ಅದೇ ರೀತಿಲಿ ಅಮಿತ್ ಶಾ ಹತ್ರ ಚೆನ್ನಾಗಿದ್ದಾರೆ, ಸಂತೋಷ್ ಜಿ ಹತ್ರ ಚೆನ್ನಾಗಿದ್ದಾರೆ, ದೇವೇಗೌಡರ ಹತ್ರ ಚೆನ್ನಾಗಿದ್ದಾರೆ, ಕುಮಾರಣ್ಣ ಹತ್ರ ಚೆನ್ನಾಗಿದ್ದಾರೆ. ಇದೆಲ್ಲ ನೋಡಿದಾಗ ಏನೋ ಒಂದು ಗಾಳಿ ಬೀಸ್ಬೋದು ಅಂತ ನನ್ನ ಉದ್ದೇಶ. ಒಂದು ವರ್ಷಕ್ಕಿಂತ ಇವಾಗ ಖುಷಿನೇ. ಇಪ್ಪತ್ತೊಂದು ಸಾವಿರ ಮಾತ್ರ ಜಾಸ್ತಿ ಕೊಟ್ಟಿದ್ದಾರಲ್ರಿ. ಎಪ್ಪತ್ತಾರು ಸಾವಿರ ಚಿಲ್ಲರೆಯಲ್ಲಿ ಇಪ್ಪತ್ತೊಂದು ಸೇರಿಸಿದ್ರೆ ಒಂದು ಲಕ್ಷ ಹತ್ತತ್ರ ಆಯ್ತು.
ಮೊದಲು ಮೊದಲು ಎಂ ಪಿ ಅಲ್ಲ ಅಣ್ಣ ಚಿಕ್ಕಬಳ್ಳಾಪುರಕ್ಕೆ.
ಒಂದು ಲಕ್ಷ ಜನ ಓಟ್ ಹಾಕಿದಾರಲ್ರಿ, ಇದು ಖುಷಿ ಇಲ್ವಾ? ಚಿಕ್ಕಬಳ್ಳಾಪುರ ಜನಕ್ಕೆ ನಾವು ಕೃತಜ್ಞತೆ ಸಲ್ಲಿಸಬೇಕು. ಪ್ರತಿಯೊಬ್ಬ ಮತದಾರರು ಒಂದು ಓಟ್ ಕೊಟ್ಟಿದ್ದಾರೆ. ಇವತ್ತು ಪ್ರತಿಯೊಂದು ಜಾತಿ ವರ್ಗದವರು ಓಟ್ ಹಾಕಿದ್ದಾರೆ ರೀ ಸುಧಾಕರ್ಗೆ.